ಮನೆಕಳ್ಳರನ್ನ ಭೇದಿಸಿ 24 ಗಂಟೆಯಲ್ಲಿ ಬಂಧಿಸಿದ ಯಲಬುರ್ಗಾ ಠಾಣಾ ಪೊಲೀಸರು. ಯಲಬುರ್ಗಾ ಪಟ್ಟಣ ಮತ್ತು ಸುತ್ತಮುತ್ತಲಿನ ಗ್ರಾಮದಲ್ಲಿ ಇತ್ತೀಚೆಗೆ ಮನೆಕಳ್ಳತನ ಪ್ರಕರಣ ಹೆಚ್ಚಾಗಿ ಆಗ್ತಿರುವ ಹಿನ್ನೆಲೆ ಎಚ್ಚೆತ್ತುಕೊಂಡ ಪೊಲೀಸ್ ಅಧಿಕಾರಿಗಳು ಯಲಬುರ್ಗಾ ತಾಲೂಕು ಸಂಗನಾಳ ಗ್ರಾಮದ ಶರಣಪ್ಪ ಷಣ್ಮುಖಪ್ಪ ಯರಂಗಳ್ಳಿ ಅನ್ನೋರ ಮನೆ ಮತ್ತು ಅಂಗಡಿ ಕಬ್ಬಿಣ ರಾಡ್ನಿಂದ ಬೀಗ ಒಡೆದು ಕಳ್ಳತನ ಮಾಡಿ ಕೈಚಳಕ ತೋರಿಸಿದ್ರು ಕಳ್ಳರು. 16 ಏಪ್ರಿಲ್ 2024ರಂದು ರಾತ್ರಿ ಕಳ್ಳತನ ಆಗಿರೋದು ಕಂಡು ಗ್ರಾಮದ ವ್ಯಾಪ್ತಿಗೆ ಬರುವ ಯಲಬುರ್ಗಾ ಪೊಲೀಸ್ ಠಾಣೆಗೆ 17 ಏಪ್ರಿಲ್ ಬೆಳಿಗ್ಗೆ ಕಂಪ್ಲೇಂಟ್ ದಾಖಲು ಮಾಡಿರುತ್ತಾರೆ. ತಕ್ಷಣ ಎಚ್ಚೆತ್ತು ಕಾರ್ಯಗೊಂಡ ಠಾಣಾ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಕಾರ್ಯಾಚರಣೆ ನಡೆಸಿ ಕಳ್ಳತನ ಮಾಡಿದ ಇಬ್ಬರು ಆರೋಪಿಗಳನ್ನು ಬಂಧಿಸಿ ಕಳ್ಳತನವಾದ ಒಟ್ಟು 10.5 ಗ್ರಾಂ ಚಿನ್ನದ ಒಡವೆಗಳು, ಒಟ್ಟು 7,50,000 ಬೆಲೆಯ ಆಭರಣ ವಶಪಡಿಸಿಕೊಂಡ ಪೊಲೀಸರು ಪತ್ತೆ ತಂಡ ಕೊಪ್ಪಳ ಜಿಲ್ಲಾ ಪೊಲೀಸ್ ಕಾರ್ಯಾಲಯದ ಹೊರಾಂಗಣದಲ್ಲಿ ಸಾರ್ವಜನಿಕ ಪ್ರದರ್ಶನ ಮಾಡಿರುವುದಾಗಿ ತಿಳಿಸಿದ್ದಾರೆ. ಸದರಿ ಪ್ರಕರಣದಲ್ಲಿ ಕಳ್ಳತನವಾದ ಮಾಲ್ ಮತ್ತು ಆರೋಪಿತರ ಪತ್ತೆ ಕುರಿತು ಮಾನ್ಯ ಕೊಪ್ಪಳ ಜಿಲ್ಲಾ ಪೊಲೀಸ್ ಐಪಿಎಸ್ ಅಧೀಕ್ಷಕರಾದ ಯಶೋಧ ವಟಗುಂಡಿ ಹಾಗೂ ಹೇಮಂತ್ ಕುಮಾರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೊಪ್ಪಳ ಮತ್ತು ಮುತ್ತಣ್ಣ ಸರವಗಳ ಪೊಲೀಸ್ ಉಪಾಧೀಕ್ಷಕರು ಕೊಪ್ಪಳ ಉಪವಿಭಾಗ ಇವರ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆಸಿದ ಯಲಬುರ್ಗಾ ಪೊಲೀಸ್ ಠಾಣಾ ತನಿಖಾಧಿಕಾರಿಗಳಾದ ಸಿಪಿಐ ಮೌನೇಶ್ವರ ಮಾಲಿಪಾಟೀಲ, ಪಿಎಸ್ಐ ವಿಜಯ ಪ್ರತಾಪ್ ಹಾಗೂ ಸಿಬ್ಬಂದಿಗಳಾದ ದೇವೇಂದ್ರಪ್ಪ, ಸಿಎಚ್ಸಿ ಮೆಹಬೂಬ್, ಸಿಎಚ್ಸಿ ಬಾಳನಗೌಡ, ಸಿಪಿಸಿ ಬಸಯ್ಯ, ಎಪಿಸಿ ಇವರನ್ನ ಕಳ್ಳತನ ಪ್ರಕರಣ ಪತ್ತೆ ತಂಡವಾಗಿ ನೇಮಿಸಿದ್ರು. ತಂಡ ಕಾರ್ಯಾಚರಣೆ ನಡೆಸಿದ 24 ಗಂಟೆಯಲ್ಲಿ ಕಳ್ಳತನವಾದ 10.5 ತೊಲೆ ಚಿನ್ನದ ಆಭರಣ ಮಾಲ ಸಮೇತ ಇಬ್ಬರು ಕಳ್ಳರನ್ನ ಬಂಧಿಸಿದ್ದಾರೆ. ಈ ಪ್ರಕರಣ ಭೇದಿಸಿದ ತಂಡಕ್ಕೆ ಕೊಪ್ಪಳ ಜಿಲ್ಲಾ ಎಸ್ಪಿ ಯಶೋಧ ವಟಗುಂಡಿ ಹಾಗೂ ಎಲ್ಲ ಹಿರಿಯ ಅಧಿಕಾರಿಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾಮನ್ ಸಿ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV 4, Yelburga.